ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತರಬಾರದು ಅಂತ ಆಗ್ರಹಿಸಿ ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯಗಳು ಸೇರಿಕೊಂಡು ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನು ನಡೆಸಿ ಧಿಕ್ಕಾರ ಕೂಗ್ತಾ ಇವೆ.
2021ರಾಗ ಸೆನ್ಸಸ್ ಆಗ್ಬೇಕಿತ್ತು, ಈಗ 26ಕ್ಕೆ ಮಾಡ್ತಾ ಇದ್ದಾರೆ. ಅದು ಜಾತಿ ಜನಗಣತಿ 1932ರಾಗಿತ್ತು, ಈಗ ಮಾಡ್ತಾ ಇರೋದ್ರಿಂದ ಇದು ಬಹಳ ಯಾರಿಗೂ ಅಸಮಾಧಾನ ಆಗುದಿಲ್ಲ. ಆಯ್ತಪ್ಪ, ನಂದು 5 ಲಕ್ಷ ಐತಿ, 5,000 ಅಂದ್ರೆ ಅದ್ರ ಪ್ರಕಾರ ಕೊಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ನಮ್ಮ ಜನಸಂಖ್ಯೆ ಇನ್ನೂ ಎಲ್ಲೆಲ್ಲೋ ಐತಿ, ಯಾರು ಬಂದ್ ಸರ್ವೆ ಆಗಿಲ್ಲ. ನಿಮ್ಗೆ ಗೊತ್ತಿಲ್ಲ, ನಿಮ್ ಊರಾಗ ಯಾವ ಬಂದ್ ಸರ್ವೆ ಮಾಡ್ಯಾನ ಗೊತ್ತಿಲ್ಲ. ನಮ್ಮ ಜಿಲ್ಲೆ ಒಳಗ ಒಂದ್ 50 ಹಳ್ಳಿ ಒಳಗ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರ್ಕೊಂಡು ಹೋಗಿತ್ತಂದ್ರೆ ನಾವು ಎಲ್ಲೋ ಕೂತು ಸ್ವಲ್ಪ ಪ್ರಯತ್ನ ಮಾಡಿದ್ವಿ ಬದಲಾವಣೆ ಮಾಡ್ಲಿಕ್ಕೆ. ಹಂಗಾಗಿ ಈ ವರದಿ ನೈಜ ವರದಿ ಅಲ್ಲ, ಇದು ಸೈಂಟಿಫಿಕ್ ವರದಿ ಅಲ್ಲ. ಆಯ್ತು, ನಮ್ಮನ್ನೆಲ್ಲ ಕೂಡಿಸಿ ಮಾಡಿದ್ರ ನೀವು ಎಲ್ಲಾ ಏನು ಸಮುದಾಯಗಳನ್ನ ಒಂದ್ ಕಡೆ ತಗೊಂಡ್ ಬಂದ್ರಿ, ಮಾಡಕ್ ಹೋದ್ರಿ, ಆಯ್ತು, ನಮ್ 4.5% ಇನ್ನ ಅರ್ಧ ಪರ್ಸೆಂಟ್ ಕೊಟ್ಟು ನಮಗ್ ಕೊಟ್ಟಿದ್ರೆ ಸರಿ ಇತ್ತು. ಪಾಪ ಸಣ್ಣ ಸಣ್ಣ ಸಮುದಾಯಗಳನ್ನ ನಮ್ ಜೊತೆಗೆ ಹೋರಾಟ ಮಾಡುವ ಸಂದರ್ಭದಲ್ಲಿ ಅವ್ರನ್ನ ಡಿವೈಡ್ ಮಾಡಿದ್ರಿ ನೀವು. ಅವ್ರನ್ನ ಅರೆ ಅಲೆಮಾರಿ ಮಾಡಿ 1% ಮಾಡಿಟ್ಟು ಅವ್ನು ನಮ್ ಜೊತೆ ಹೋರಾಟ ಮಾಡಕ್ ಬರ್ಲಿಲ್ಲ. ಇವತ್ತು ಅವು ನಮ್ ಜೋಡಿ ಗುದ್ದಾಡುವಂತ ಪರಿಸ್ಥಿತಿ ಒಳಗ ಅವ್ರಿಗಾರ ನ್ಯಾಯ ಸಿಗ್ಬೇಕಾ? ಆ 1% ಸಪರೇಟ್ ಇಟ್ಟು ನಮಗ್ ಒಂದ್ 4.5 ಇದ್ದಿದ್ದನ್ನ 5 ಮಾಡಿ ಅವ್ರಿಗೆ 5.5 5.5 ಮಾಡಿದ್ರೆ ನಿಮ್ಗೆ ಪುಣ್ಯಾರ ಬರ್ತಿತ್ತು. ನೀ ಸಾಮಾಜಿಕ ನ್ಯಾಯ ಅಂತಾರ, ನಿನಗ ನಮ್ದೇ ತಲೆ ಕೊಟ್ಟು ಬಿಡ್ತಿದ್ವಿ, ನಿನ್ ತಲೆ ಕೊಡ್ಬಾರ್ದು, ನಮ್ ತಲೆ ನಾವು ಕೊಡ್ತಿದ್ವಿ ನೀವು ಮಾಡಿದ್ವಿ ಅಂದ್ರೆ. ಆದ್ರ ಇಂಥ ಅನ್ಯಾಯನ ನಾವು ಸಹಿಸ್ಕೊಳಂಗಿಲ್ಲ. ಇನ್ಮೇಲೆ ಸಿದ್ದರಾಮಯ್ಯನವರು ಎಲ್ಲಾರ ಬರ್ಲಿ, ಅವರ ಎಲ್ಲಾ ಮಂತ್ರಿ ಮಂಡಳ ಎಲ್ಲಾರ ಬರ್ಲಿ, ನಾವು ಒಬ್ಬರ ಚಪ್ಪಲಿ ತಗೊಂಡು ಹೋಗಿದ್ವಿ.
ಇದೇ ಮಾದರಿಯಲ್ಲಿ ಗದಗ ಜಿಲ್ಲೆ ಗಜೇಂದ್ರಗಡದಲ್ಲೂ ಅಂಬೇಡ್ಕರ್ ಸರ್ಕಲ್ನಿಂದ ಕಾಲಕಾಲೇಶ್ವರ ಸರ್ಕಲ್ ತಹಶೀಲ್ದಾರ್ ಕಾರ್ಯಾಲಯದವರೆಗೂ ಪ್ರತಿಭಟನೆ ನಡೆಸಿದ ಪ್ರತಿಭಟನಾ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ನಿರಂತರ ಎಚ್ಚರಿಕೆಯನ್ನು ಕೊಡ್ತಾ ಬರ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬಾರ್ದು ಅಂತ ಹೇಳಿ. ಮೊನ್ನೆ ತಾನೇ ಸರ್ಕಾರ ಒಂದು ಆದೇಶನ ಹೊರಡಿಸಿದೆ. ನಿನ್ನೆ ಸದನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಅವ್ರು ಹೇಳ್ತಾರೆ, ನಾನು ಎಲ್ಲಾ ವಿಚಾರ ಎಲ್ರಿಗೂ ಗೊತ್ತಿದೆ, ಸ್ಪರ್ಶ ಜಾತಿಗಳಂತಂತಾರ, ಎಲ್ಲಾ ಪತ್ರಿಕೆಗಳು ಸ್ಪರ್ಶ ಜಾತಿಗಳಂತಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಯಾರ್ಯಾರು ನೀವು ಸ್ಪರ್ಶ ಜಾತಿಗಳಂತೀರಿ, ಇದೇ ಗಜೇಂದ್ರಗಡದಲ್ಲಿ ಹೋಗೋಣ, ನಮ್ಮ ಜಾತಿಯನ್ನ ಹೇಳಿ ನಮಗೊಂದು ಮನೆ ಬಾಡಿಗೆನ ಕೊಡಿಸ್ರಿ ಅಂದ್ರ ನೀವು ನಮ್ಮನ್ನ ಸ್ಪರ್ಶ ಜಾತಿ ಅಂತ ಹೇಳಿ ಅನ್ನಕ್ಕ ನಾವು ಲಾಯಕ್ ಇರ್ತೀವಿ ಅಂತೇಳಿ. ನಾವು ಸಂಪೂರ್ಣವಾಗಿ ಅಸ್ಪೃಶ್ಯರು, ನಿರಂತರ ತುಳಿತಕ್ಕೆ ಒಳಗಾಗಿದ್ದೀವಿ, ನಿರಂತರಕ್ಕೆ ಅನ್ಯಾಯಕ್ಕೆ ಒಳಗಾಗಿದ್ದೀವಿ. ಇನ್ನುವರೆಗೂ ನಮಗೆ ಸರಿಯಾದಂತ ಶಿಕ್ಷಣ ಇಲ್ಲದ ಇರೋ ಕಾರಣಕ್ಕೆ ಎಲ್ಲೇ ಗೋವಾ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಹೋಗಿ ದುಡಿದು ಬರ್ತಾ ಇದ್ದೇವೆ. ಸನ್ಮಾನ್ಯ ನಾಗಮೋಹನ್ ದಾಸರವರು, ನಿಮಗೆ ಇದು ಕಣ್ಣಿಗೆ ಕಾಣಿಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ? ನೀವು ಅಲ್ಲಿ ಕುಂತ್ಕೊಂಡು ತಮ್ಗೆ ಹೆಂಗ್ ಬೇಕಾದಂಗೆ ತಮ್ಮ ಕೈಯಲ್ಲಿ ಪೆನ್ ಇದೆ, ಪೇಪರ್ ಅಲ್ಲಿ ಬರೆದು ಬಿಟ್ರೆ ಅಂದ್ರೆ ನೀವು ಗಣತಿಯನ್ನ ಮಾಡಿನಂತೀರಿ, ಮನೆಗೆ ಮುಟ್ಟಿದೇನಂತಂದ್ರೆ ಪ್ರತಿ ಮನೆಗೂ ಇನ್ನುವರೆಗೂ ಹೋಗಿಲ್ಲ. ಇದೇ ನಮ್ಮ ಗದಗ ಆದಂತ ಘಟನೆ, ಗದಗ ಜಿಲ್ಲೆಯಲ್ಲಿ ಆದಂತ ಘಟನೆ. ಅಲ್ಲಿ ಒಬ್ಬ ಶಿಕ್ಷಕ ಹೇಳ್ತಾನೆ ಏನಂತಂದ್ರೆ, ನೀವು ಆದಿ ಕರ್ನಾಟಕ ಅಂತ ಬರ್ಸಿದ್ರೆ ಮಾತ್ರ ಅದು ಸರ್ವರ್ ಬರುತ್ತೆ, ಆದಿ ಕರ್ನಾಟಕ ಬರಂಗಿಲ್ಲ ಅಂತೇಳಿ. ಇದನ್ನು ನಾವು ಎಲ್ಲರೂ ರವಿಕಾಂತ್ ಅಂಗಡಿ ಅವರು ಆದಿಯಾಗಿ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಇದನ್ನು ಖಂಡಿಸಿದೀವಿ. ಇಂತಹ ಮೋಸದ ಆಟವನ್ನ, ಇಂತಹ ಅನ್ಯಾಯವನ್ನ ನಿರಂತರವಾಗಿ ಗದಗದಲ್ಲಿ ಮಾತ್ರವಲ್ಲ ಕರ್ನಾಟಕದಾದ್ಯಂತ ಮೊಳಗಿಸಿ ನಮ್ಮ ಸಮುದಾಯ ಜನಸಂಖ್ಯೆ ಕಡಿಮೆಯನ್ನ ಮಾಡಿ ನೀವು ಯಾವುದೇ ಕಾರಣಕ್ಕೂ ಮುಂದೆ ಬರಬಾರ್ದು. ಈ ಹಿಂದೆ ನಮಗೆ ಕ್ರಿಮಿನಲ್ ಟ್ರೈಬ್ಸ್ ಅಂತ ಹೇಳ್ತಿದ್ರು. ಕ್ರಿಮಿನಲ್ ಟ್ರೈಬ್ಸ್ ಅಂತಂದ್ರೆ ನಾವೆಲ್ಲರೂ ಕಳ್ಳರು ಕಾಕರು ದೊರೆಡಕೋಡ್ರು ಅಂತ ಹೇಳಿ ಬ್ರಿಟಿಷ್ ಸರ್ಕಾರದಲ್ಲಿ ಮಾಡಿದ್ರು. ಮುಂದಿನ ದಿನಮಾನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಇನ್ನು ಮಾಡ್ಲಿಕ್ಕೆ ಹೊರಟದ ಇದೆ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಧಿಕ್ಕಾರವನ್ನು ಹೇಳ್ತೇನೆ ಬಂಧುಗಳೇ. ಹಾಗಾಗಿ ಬಂಧುಗಳೇ, ಏನು ನಮಗೆ ಅನ್ಯಾಯನೂ ಮಾಡ್ತದೆ ನೋಡಿ. ಈ ಹಿಂದೆ ಸದಾಶಿವ ಆಯೋಗದಲ್ಲಿ 3% ಅಂತಂದ್ರು ನಿರಂತರವಾಗಿ ಹೋರಾಟ ಮಾಡಿದ್ವಿ, ಅದರ ತಟಸ್ಥ ಇಟ್ರು. ಅದಾದ್ಮೇಲೆ ಮಾಧುಸ್ವಾಮಿ ವರದಿಯಲ್ಲಿ 4.5% ಅಂದ್ರು, ಅದನ್ನು ಹೋರಾಟ ಮಾಡ್ತದೆ, ಅದನ್ನು ತಟಸ್ಥ ಇಟ್ರು. ಇವಾಗ ನಾವೇನ್ ಅನ್ಕೊಂಡಿದ್ವಿ, ಏನು ಸುಪ್ರೀಂ ಕೋರ್ಟಿನ ನಿರ್ದೇಶನ ಇದೆ, ಅದು ಸರ್ಕಾರಕ್ಕೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಇರುವುದು ಸಬ್ ಕ್ಲಾಸಿಫಿಕೇಶನ್, ಉಪವರ್ಗೀಕರಣ, ಒಳ ಮೀಸಲಾತಿ ಅನ್ನೋದು ಅಲ್ಲಿ ಶಬ್ದನ ಇಲ್ಲ, ಇಂಟರ್ನಲ್ ರಿಸರ್ವೇಶನ್ ಅನ್ನೋದು ಶಬ್ದನ ಇಲ್ಲ. ಸುಪ್ರೀಂ ಕೋರ್ಟಿನ ಆದೇಶವನ್ನ ನಮ್ಮ ರಾಜ್ಯ ಸರ್ಕಾರ ಉಲ್ಲಂಘನೆ ಮಾಡಿದಂತ ಘಂಟಾಘೋಷವಾಗಿ ಗಜೇಂದ್ರಗಳು ಹೇಳ್ತಾ ಇದ್ದೀನಿ ಬಂಧುಗಳೇ. ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಏನಿದೆ ಅಂತಂದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ಸಬ್ ಕ್ಲಾಸಿಫಿಕೇಶನ್ ಮಾಡಂತೇಳಿ. ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯವರು SC ಸಮುದಾಯವರು ನಿಮ್ಗೆ ಏನ್ ಮತ್ತೆ ಅನ್ಯಾಯ ಮಾಡಿದ್ವಿ ಸನ್ಮಾನ್ಯ ಸಿದ್ದರಾಮಯ್ಯವರೇ? ಕೇವಲ SC ಸಮುದಾಯದವರು ಮಾತ್ರ ನೀವು ಸಬ್ ಕ್ಲಾಸಿಫಿಕೇಶನ್ ಮಾಡೋದು ಬಿಟ್ಟು ಒಳ ಮೀಸಲಾತಿಯನ್ನು ಮಾಡಿದ್ರಿ. ST ಸಮುದಾಯಕ್ಕೆ ಯಾಕೆ ಬಿಟ್ರಿ? ಅವ್ರ ಏನ್ ಅನ್ಯಾಯ ಮಾಡ್ರ, ಅವ್ರ ಏನ್ ತಪ್ಪಾಡರ, ಇದ್ರೇನ್ ಒಳ ಹುನ್ನಾರ ಐತಿ, ಇದ್ರೇನ್ ರಾಜಕಾರಣ ಐತಿ ಅಂದ್ರೆ ನಮಗ ತುಳಿಬೇಕು. ಲಂಬಾಣಿ, ಬೋವಿ, ವಡ್ಡರ್, ಕೊರ್ಮ, ಕೊರ್ಚ ಸಮುದಾಯವನ್ನ ಸಂಪೂರ್ಣವಾಗಿ ತುಳಿಬೇಕನ್ನೋ ಒಂದು ಹುನ್ನಾರದಿಂದ ಇದು ನಡೆದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧು.
ತರಾತುರಿ ಒಳಗ ಯಾವ ತರ ಮಗು ಹಡಿಬೇಕಂದ್ರೆ ಎಷ್ಟು ವರ್ಷ ಬೇಕಪ್ಪ? ದನ ಕರ ಹಡಿಬೇಕಂದ್ರೆ ಎಷ್ಟು ವರ್ಷ ತಗೋತಾವು? ಒಂದು ಇರ್ಬಿ ಎಷ್ಟು ದಿನ ಬೇಕ ಒಂದು ಮಗು ನಡಿಬೇಕಂದ್ರ? ಹೌದಲ್ಲ? ಮತ್ತೆ 2 ತಿಂಗಳದಾಗ ಯಾರೋ ಮಗು ಹುಡ್ತಾವನು? ಹುಟ್ಟಿದ್ರೆ ಬದುಕ್ತಾವನು? ಬದುಕಂಗಿಲ್ಲ. ಸುಪ್ರೀಂ ಕೋರ್ಟ್ಗೆ ಏನ್?
Rise of News, Gadag.